Hi friends, ಎಲ್ರಿಗೂ ಕೂಡ ನಮಸ್ಕಾರ. ಎಂತ ವಿಪರ್ಯಾಸ ನೋಡಿ, Arjuna ಸಮಾಧಿಗೂ ಕೂಡ ಬಂದು ಕಾಡಾನೆಗಳು ದಾಳಿ ಮಾಡಿದೆ. ನಿಜಕ್ಕೂ Arjuna ಇದ್ದಂಥ ಟೈಮ್ನಲ್ಲಿ ಎಷ್ಟು ಪರಾಕ್ರಮಿಯಾಗಿದ್ದ. Arjuna ನಮ್ಮನ್ನೆಲ್ಲ ಬಿಟ್ಟೋಗಿ ಒಂದು ವಾರಗಳ ಮೇಲಾಯಿತು. ಅವನ ಒಂದು ಸಮಾಧಿಯನ್ನು ಕೂಡ ಮಾಡಾಯಿತು. ಸೊ ಅಲ್ಲಿ ಸುತ್ತಲೂ ಕೂಡ ಒಂದು ತಂತಿ ಬೇಲಿ ಎಲ್ಲವನ್ನೂ ಕೂಡ ಹಾಕಿರ್ತಾರೆ. ಆದ್ರೆ ಕಾಡಾನೆಗಳು ಸಮಾಧಿಯ ಬಳಿ ಬಂದು ಕೂಡ ದಾಂಧಲೆ ಮಾಡಿದೆ. ಕಂಪ್ಲೀಟ್ ಆಗಿ ತಂತಿ ಬೇಲಿ ಎಲ್ಲವನ್ನೂ ಕೂಡ ಬಾವುಟಗಳು ಕೂಡ ಹಾಕಿದ್ರು, ಅದನ್ನು ಕೂಡ ನೆಲಸಮ ಮಾಡಿದೆ, ನೆಲಕ್ಕುರುಳಿಸಿದೆ. ಕಾಡಾನೆಗಳು ಇಲ್ಲಿ ಸಮಾಧಿ ಹತ್ರ ಕೂಡ ಬಂದಿದ್ದು ನಿಜಕ್ಕೂ ಕೂಡ ಒಂದು ಕುತೂಹಲಕಾರಿಯಾಗಿದೆ. Arjuna ಜೀವ ತೆಗೆದ ಒಂದು ಕಾಡಾನೆನೇ ಬಂದಿತ್ತ ಅಥವಾ ಬೇರೆ ಕಾಡಾನೆಗಳು ಬಂದಿತ್ತ ಅನ್ನುವಂಥ ಶಂಕೆ ಈಗ ವ್ಯಕ್ತವಾಗ್ತಿದೆ. ಎಂತ ವಿಪರ್ಯಾಸ ನೋಡಿ, ನಿಜಕ್ಕೂ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಎಲ್ಲ ಕಾಡಾನೆಗಳು ಕೂಡ ಇದರಿಂದ ದೂರವಾಗಿರುತ್ತೆ, ಯಾಕೆಂದ್ರೆ ಜನಗಳು ಜಾಸ್ತಿ ಓಡಾಡ್ತಿರ್ತಾರಲ್ಲ, ದೂರ ಇರ್ತಾರೆ, ದೂರ ಇರುತ್ತೆ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಆದ್ರೆ ಮಧ್ಯರಾತ್ರಿ ಕಾಡಾನೆಗಳು ಈ ಸಮಾಧಿ ಹತ್ರ ಬಂದಿದೆ. ಕಂಪ್ಲೀಟ್ ಸಮಾಧಿ ಹತ್ರ ಇರುವಂತ ತೆಂಗಿನಕಾಯಿ ಆಗಿರ್ಬೋದು, ಏನೇನೋ ಬಾಳೆಹಣ್ಣೆಲ್ಲ ಇಟ್ಟಿರ್ತಾರಲ್ಲ, ಅದನ್ನೆಲ್ಲ ಬಂದು ತಿಂದ್ಕೊಂಡು ಹೋಗಿದೆ. ಅಲ್ಲಿ ಕಂಪ್ಲೀಟ್ ಆಗಿ ತಂತಿ ಬೇಲಿ ಹಾಕಿರ್ತಾರೆ, ಅದನ್ನೆಲ್ಲನೂ ಕೂಡ ತೆಗೆದು ಹಾಕಿದೆ, ನೆಲಸಮ ಮಾಡಿದೆ, ನೆಲಕ್ಕುರುಳಿಸಿದೆ.